ಶರಣಂ ಪ್ರಪದ್ಯೆ. ಆಂಜನೇಯಮತಿಪಾಟಲಾನನಂ ಕಾಂಚನಾದ್ರಿಕಮನೀಯ ವಿಗ್ರಹಂ ಪಾರಿಜಾತತರುಮೂಲವಾಸಿನಂ ಭಾವಯಾಮಿ ಪವಮಾನ ನಂದನಂ. ಜೈ ಹನುಮಾನ್, ಜೈ ಹನುಮಾನ್, ಜೈ ಹನುಮಾನ್. ಆತ್ಮೀಯ ಬಂಧುಗಳೇ, ಒಂದು ವಿಶೇಷವಾದ ಕಾರ್ಯಕ್ರಮದಲ್ಲಿ ನಾವೆಲ್ಲ ಭಾಗವಹಿಸ್ತಾ ಇದ್ದೇವೆ. ಮನುಷ್ಯನ ಮನಸ್ಸಿಗೆ ಮುಟ್ಟುವಂತಹ ಒಂದು ಕಾರ್ಯಕ್ರಮ ಅಂತ ಜನ ಮನ ಅಂತ ಹೇಳಿಕೊಂಡು, ಜನ ಮನ ಗೆಲ್ಲುವುದು ಸುಲಭ ಏನೂ ಅಲ್ಲ. ಅದಕ್ಕೆಲ್ಲ ಅರ್ಹವಾದ ಸಾಮರ್ಥ್ಯವನ್ನು ಹೊಂದಿದವರು ನಮ್ಮ ಅಶೋಕ್ ರೈಗಳು. ಆ ಅಶೋಕ್ ರೈಗಳನ್ನು ನಾವೊಮ್ಮೆ ಒಂದು ಯಾವುದೇ ಜವಾಬ್ದಾರಿಯನ್ನು ಅವರ ಕೈಗೆ ಕೊಟ್ಟರೆ ಅದನ್ನು ಸಮರ್ಥವಾಗಿ ನಿಭಾಯಿಸುವಲ್ಲಿ ಯಶಸ್ವಿ ಆಗ್ತಾರೆ ಅನ್ನೋದಕ್ಕೆ ಈ ಒಂದು ಕಾರ್ಯಕ್ರಮ ಸಾಕ್ಷಿಯಾಗಿದೆ. ಅವರಿಗೆ ಅಭಿನಂದನೆ ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ನಾನು ಮತ್ತೊಂದು ಕಂಡುಕೊಂಡಿರುವಂಥ ಸತ್ಯ ಏನು ಅಂತಂದರೆ, ಒಂದು ಭಾರತೀಯ ಪರಂಪರೆಯಲ್ಲಿ ಮಾತೃದೇವೋಭವ ಎನ್ನುವಂಥ ಒಂದು ವಿಚಾರ ಬರ್ತದೆ. ಆ ಮಾತೃ ಪಾದವನ್ನು ಮುಟ್ಟದೆ ಯಾವುದೇ ಕಾರ್ಯವನ್ನು ಅವರು ಕೈಗೊಳ್ಳಲಿಕ್ಕಿಲ್ಲ. ಆದ್ದರಿಂದ ಮಾತಾ ಪಿತೃಗಳಿಗೆ ಕೊಡುವಂಥ ಒಂದು ಏನು ಗೌರವ ಇದೆಯೋ ಅದನ್ನು ಅಶೋಕ್ ರೈಗಳಲ್ಲಿ ನೋಡಲಿಕ್ಕೆ ಸಾಧ್ಯತೆ ಆಗ್ತದೆ. ಇವತ್ತು ಅವರ ಶ್ರೇಯಸ್ಸಿನ ಹಿಂದೆ ಅವರ ಪಕ್ಕದಲ್ಲಿ ಕೂತಿರುವಂಥ ಆ ಧರ್ಮಪತ್ನಿಯವರಿಗೆ ಬಹುಶಃ ಅವರಿಗೆ ಅದನ್ನು ಸಲ್ಲಿಸಬೇಕು. ಅವರಿಗೊಂದು ಪ್ರತ್ಯೇಕವಾದ ಅಭಿನಂದನೆ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಅವರು ಪ್ರೋತ್ಸಾಹ ಮಾಡದಿದ್ದರೆ ಇವರು ಇನ್ನಷ್ಟು ಮುಂದೆ ಹೋಗಲಿಕ್ಕೆ ಸಾಧ್ಯತೆ ಆಗೋದಿಲ್ಲ. ಅದಕ್ಕೆ ಹೇಳ್ತಾರೆ ರಾಜ ಮತ್ತು ಮಂತ್ರಿ ಅಂತ ಹೇಳ್ತಾರೆ. ಅವರ ಬದುಕು ಕೂಡ ಹಾಗೆ ಇದೆ ಅಂತ ಹೇಳ್ಬೋದು. ಆದರೆ ಇನ್ನೊಂದು ಕಂಡುಕೊಂಡಂಥ ವಿಚಾರ ಯಾವುದು ಅಂತಂದರೆ, ಧರ್ಮಶ್ರದ್ಧೆ ಇವರಲ್ಲಿ ಇದೆ. ಅದನ್ನು ಬಿಟ್ಟು ಯಾವುದೇ ರಾಜಕೀಯ ಅವರು ಮಾಡುವುದಿಲ್ಲ. ಧರ್ಮ ಶ್ರದ್ಧೆಯ ಒಂದಿಗೆ ರಾಜಕೀಯದಲ್ಲಿ ಅವರನ್ನು ತೊಡಗಿಸಿಕೊಂಡವರು. ಆ ನಾಯಕತ್ವ ಗುಣ ಅವರಲ್ಲಿ ಇದೆ. ಅದನ್ನು ಸಮಾಜದ ಹಿತಕ್ಕಾಗಿ ಬಳಸಿದರೆ ಹೇಗೆ ಅಂತ ಹೇಳಿಕೊಂಡು ರಾಜಕೀಯಕ್ಕೆ ಪ್ರವೇಶ ಮಾಡಿಕೊಂಡು ಅವರ ಅವಧಿಯನ್ನು ಈಗಾಗಲೇ ಶಾಸಕತ್ವದಲ್ಲಿ ಅವರು ಏನೆಲ್ಲ ಮಾಡಿದ್ದಾರೆ ಅಂತಂದರೆ ನಾವೆಲ್ಲ ನೋಡಿರುವಂಥ ವಿಚಾರ. ಈಗಾಗಲೇ ಪುತ್ತೂರಿಗೆ ಒಂದು ಮೆಡಿಕಲ್ ಕಾಲೇಜ್ ಬರ್ತದೆ ಅಂದರೆ ಅವರ ಪರಿಶ್ರಮಕ್ಕೆ ಚಪ್ಪಾಳೆ ಬೇಕೋ ಬೇಡವೋ ಅಂತ ಹೇಳಿ. ಆದರೆ ಎಲ್ಲರನ್ನೂ ಕರೆದು ಮಾತಾಡಿಸುವಂಥ ಗುಣ ಅವರಲ್ಲಿದೆ. ನಾನು ನೋಡಿದ್ದೇನೆ, ಈ ಮೊದಲು ಈ ಕಾರ್ಯಕ್ರಮಕ್ಕೆ ಬಂದಿದ್ದೇನೆ. ಅವರು ಕ್ರಿಯಾಶೀಲತೆಗೆ ಇನ್ನೊಂದು ಹೆಸರು ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಕ್ರಿಯಾಶೀಲತೆಗೆ ಇನ್ನೊಂದು ಹೆಸರು, ಚುರುಕಾಗಿದ್ದಾರೆ ಅವರು. ವಿಧಾನಸೌಧದಲ್ಲಿ ಕೂಡ ಒಂದಷ್ಟು ಸ್ವರವನ್ನು ಎತ್ತುತ್ತಾರೆ. ಮತ್ತೊಂದು ಹೇಳುವಂಥದ್ದು, ಕರಾವಳಿಯ ಭಾಗದಲ್ಲಿ ಜನಪ್ರಿಯವಾಗಿರುವಂಥ ಸಂಸ್ಕೃತಿಯ ಭಾಗವಾಗಿರುವಂಥ ಕಂಬಳವನ್ನು ಬೆಂಗಳೂರಿನಲ್ಲಿ ಒಂದಷ್ಟು ಪರಿಚಯಿಸಿದಂಥ ಕೀರ್ತಿ ಅವರಿಗೆ ಸಲ್ಲಬೇಕು. ಅದನ್ನು ಅವರು ಮಾಡಿದ್ದಾರೆ.
ಇವತ್ತು ನಾವು ನೋಡಬೇಕಾಗಿರುವಂಥ ವಿಚಾರ ಯಾವುದು ಅಂತಂದರೆ, ಜನರಲ್ಲಿ ಒಂದಷ್ಟು ಜಾಗೃತಿ ಮಾಡುವಂಥ ಕೆಲಸ ಆಗಬೇಕು ಅಂತ, ಎಲ್ಲ ವರ್ಗದ ಜನರಿಗೆ ಒಂದಷ್ಟು ಶಾಂತಿ ನೆಮ್ಮದಿ ದೊರಕಬೇಕು ಅನ್ನುವ ದೃಷ್ಟಿಯನ್ನು ಇಟ್ಟುಕೊಂಡು ನಾನು ಮತ್ತೂ ಮೆಚ್ಚುವಂಥ ವಿಚಾರ ಯಾವುದು ಅಂತಂದರೆ, ಮಾನ್ಯ ಮುಖ್ಯಮಂತ್ರಿಗಳು ಬರುವಂಥ ಸಮಯ ನಮಗೆ ಸ್ವಲ್ಪ ಒತ್ತಡ ಇರುವುದರಿಂದ ಬೇರೆ ಭಾಗ ಸೇರಬೇಕಾಗಿದೆ. ಆದರೂ ಅವರ ಸಮ್ಮುಖದಲ್ಲಿ ನಮ್ಮ ರೈಗಳು ಈ ಕೆಲಸವನ್ನು ಮಾಡ್ತಾರೆ ಅಂತ ನಾನು ತುಂಬ ಸಂತಸಪಟ್ಟು ಹೇಳ್ತೇನೆ. ಯಾಕಂತಂದರೆ ನಮ್ಮ ತುಳು ಭಾಷೆಗೆ ಬೇಕಾಗಿರುವಂಥ ಒಂದು ಎರಡನೇ ಭಾಷೆಯಾಗಿ, ರಾಜ್ಯದ ಎರಡನೇ ಭಾಷೆಯಾಗಿ ಅದು ಘೋಷಣೆ ಆಗಬೇಕು. ಆದರೆ ಮಾತ್ರ 8ನೇ ಪರಿಚ್ಛೇದಕ್ಕೆ ಅದು ಸೇರಲಿಕ್ಕೆ ಸಾಧ್ಯತೆ ಆಗ್ತದೆ. ಆದ್ದರಿಂದ ರಾಜ್ಯದ ಎರಡನೇ ಭಾಷೆಯಾಗಿ ಘೋಷಣೆ ಮಾಡೋದಕ್ಕೆ ಬೇಕಾದಂಥ ಪ್ರಯತ್ನವನ್ನು ರೈಗಳು ಮಾಡ್ತಾರೆ ಅಂತ ನಾನು ವಿಶ್ವಾಸ ಇಟ್ಟಿದ್ದೇನೆ. ಮುಖ್ಯಮಂತ್ರಿಗಳ ಪಕ್ಕದಲ್ಲಿ ಇರ್ತಾರೆ, ಬಹುಶಃ ಕಿವಿಯಲ್ಲಿ ಹೇಳಿಬಿಟ್ಟು ಅದನ್ನು ಮಂಜೂರಾಗುವಂತೆ ಮಾಡಬಹುದು ಅಂತ ನಾನು ಸಂತಸವನ್ನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತಿದ್ದೇನೆ. ವಿಧಾನಸೌಧದಲ್ಲಿ ಒಂದಷ್ಟು ನಮ್ಮ ಪರಮಪ್ರಿಯರಾಗಿರುವಂತಹ UT ಖಾದರ್ರನ್ನು ಕೂಡ ನಾನು ನೆನಪು ಮಾಡಬೇಕು. ಆ ವಿಧಾನಸೌಧದಲ್ಲಿ ತುಳುವಿನ ಒಂದಷ್ಟು ಮಾತುಗಳು ಅಲ್ಲಿ ಓಡಾಡಿದಲ್ವ, ಅವರ ಜೊತೆಗೆ ಸಭಾಧ್ಯಕ್ಷರ ಮುಂದೆ ರೈಗಳು ತುಳುವನ್ನು ಅಷ್ಟು ಮೆಚ್ಚುಗೆಯಿಂದ ಒಪ್ಪುವಂತೆ ಮಾಡಿದಾರಲ್ವ, ನಿಖಿಲೆಗೆ ಅರ್ಥ ಮಾರ್ರೆ ಎಂಗ್ಲಿಗೆ ಅರ್ಥ ಆಪುಣತ್ತ ಅಂತ ಹೇಳಿಕೊಂಡು ಅದನ್ನು ಒಪ್ಪಿಸಿದ್ದಾರಲ್ವ. ಆದ್ದರಿಂದ ಮತ್ತೂ ಅಭಿನಂದನೆ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಈ ಒಂದು ಸಂದರ್ಭದಲ್ಲಿ ಅದು ಜಾರಿ ಆಗಬಹುದು ಅಂತ ನಾನು ಮೆಚ್ಚುಗೆಯಿಂದ ಹೇಳ್ತಾ ಇದ್ದೇನೆ. ಬಹುಶಃ ಅದಕ್ಕೆ ಒತ್ತಡ ಕೊಡಬೇಕು ಅಂತ ನಾನು ಇವರ ಮೂಲಕ ಅವರಿಗೆ ನೀವು ಒತ್ತಬೇಕು ಅಂತ ನಾವು ವಿಚಾರವನ್ನು ಮುಂದೆ ಇಟ್ಟುಕೊಳ್ತೇನೆ. ದೇಶದ ಒಂದು ಒಳಿತಿಗಾಗಿ ನಾವು ಸಂಘಟಿತರಾಗಬೇಕಾದಂಥ ಅಗತ್ಯತೆ ಇದೆ. ನಾನು ಹೇಳುವಂಥದ್ದು, ಭಾರತ ದೇಶದಲ್ಲಿರುವವರು ಎಲ್ಲರೂ ಭಾರತೀಯರು. ನಾವು ಭಾರತೀಯರಾಗಿ ಬದುಕುವುದಕ್ಕೆ ಎಲ್ಲ ವ್ಯವಸ್ಥೆಗಳು ನಮ್ಮಲ್ಲಿ ಬೇಕು, ಇದೆ. ಅದನ್ನು ಅರ್ಥ ಮಾಡಿಕೊಂಡು ನಾವು ಬದುಕಿದಾಗ ಧರ್ಮ ಅನ್ನುವಂಥದ್ದು ಬರೀ ಒಂದು ಜಾತಿ ಮತಕ್ಕೆ ಸೀಮಿತ ಅಲ್ಲ, ವಿಸ್ತೃತವಾಗಿರುವಂಥ ಧರ್ಮ ಅನ್ನುವಂಥದ್ದು, ಧಾರಣೆಗೆ ಯೋಗ್ಯವಾಗಿರುವಂಥ ಧರ್ಮವನ್ನು ಅನುಷ್ಠಾನ ಮಾಡಿಕೊಂಡು ಬಂದಾಗ ನಾವು ಬೆಳಿಲಿಕ್ಕಾಗ್ತದೆ, ದೇಶವು ವಿಕಾಸ ಆಗಲಿಕ್ಕೆ ಸಾಧ್ಯತೆ ಇದೆ ಅಂತ. ಒಂದು ವ್ಯಕ್ತಿ ವಿಕಾಸ ಆಗದೆ ರಾಷ್ಟ್ರದ ವಿಕಾಸ ಆಗಲಿಕ್ಕೆ ಸಾಧ್ಯತೆ ಇಲ್ಲ. ಆ ವ್ಯಕ್ತಿ ವಿಕಾಸಕ್ಕೆ ಪೂರಕವಾಗಿರುವಂಥ ಈ ಜನಮನ ಕಾರ್ಯಕ್ರಮ ಯಶಸ್ವಿಯಾಗಲಿ ಅಂತ ಹಾರೈಸುತ್ತಾ, ನಮ್ಮ ಪಕ್ಕದಲ್ಲಿ ಪರಮಪ್ರಿಯರು ಇದ್ದಾರೆ, ಬಹುಶಃ Puttur ಭಾಗಕ್ಕೆ ಸೇರ್ತಾರೆ, ಇವರ ಮಠವೂ ಅದಕ್ಕೆ ಸೇರಿಕೊಳ್ತದೆ. ಒಂದಷ್ಟು ಅವರ ಬೆಳವಣಿಗೆಯಲ್ಲೂ ಶಾಸಕರ ಪಾತ್ರ ಇದೆ, ಅವರು ಕ್ಷೇತ್ರಕ್ಕೆ ಭೇಟಿ ಕೊಟ್ಟಿದ್ದಾರೆ. ನೀವು ನಮ್ಮಲ್ಲೂ ಕೂಡ ಬರಬೇಕು, ನಿಮಗೆ ಒತ್ತಡ ಇರೋದ್ರಿಂದ ಬರಲಿಕ್ಕಾಗಲಿಲ್ಲ. ಮುಂದಿನ ಕಾರ್ಯಕ್ರಮದಲ್ಲಿ ನೀವು ಭಾಗವಹಿಸಬೇಕು ಅಂತ ಈಗಲೇ ನಾವು ಆಮಂತ್ರಣ ಕೊಡ್ತಿದ್ದೇವೆ. ರಥೋತ್ಸವದ ಸಂದರ್ಭದಲ್ಲಿ ತುಳುನಾಡ ಜಾತ್ರೆ ಅಂತ ನಡೀತದೆ, ಅದು ನಿಮ್ಮ ಭಾಗವಹಿಸಿಕೆ ಬೇಕು ಅಂತ ಈ ಸಂದರ್ಭದಲ್ಲಿ ಕರೆಯನ್ನು ಕೊಡ್ತಾ ಇದ್ದೇವೆ. ಒಂದು ವಿಶೇಷವಾದ ಸಂಭ್ರಮದಲ್ಲಿ ನಾವೆಲ್ಲ ಇದ್ದೇವೆ. ಇವರು ಬೇರೆ ಬೇರೆ ವೈವಿಧ್ಯತೆ ಇರುವಂತಹ ಒಂದೇ ಈ ಸಲ ಏನು ಮಾಡಿದರು, ಸೀರೆ ಅಲ್ಲ, ಇನ್ನು ಏನಾದರೂ ಬೇರೆ ಎಲ್ಲ ಮಾಡಲಿಕ್ಕೆ ಆಗ್ತದಾ ಅಂತ ಒಂದಷ್ಟು ಪ್ರಯತ್ನ ಪಟ್ಟು ಒಂದಷ್ಟು ಜನ ಬಳಕೆಗೆ ಬೇಕಾಗಿರುವ, ದಿನ ಬಳಕೆಗೆ ಬೇಕಾಗಿರುವಂಥ ವಸ್ತುಗಳನ್ನು ಪೂರೈಸುವ ಒಂದು ಪ್ರಯತ್ನವನ್ನು ಮಾಡಿದ್ದಾರೆ ಅಂತ ನಾನು ತಿಳ್ಕೊಂಡಿದ್ದೇನೆ. ಇಲ್ಲಿ ಜಾತಿ ಮತ ಭೇದ ಇಲ್ಲದೆ ಎಲ್ಲವನ್ನ ಮೀರಿ ಮಾನವರು ಅನ್ನುವಂಥ ಒಂದು ವಿಶೇಷವಾದ ಕಾರ್ಯಕ್ರಮವನ್ನು ಇಲ್ಲಿ ಸಂಘಟನೆ ಮಾಡಿದ್ದಾರೆ ಅಂತ ನಾನು ತಿಳ್ಕೊಳ್ತೇನೆ. ಒಟ್ಟು ಮರವಿದ್ದರೇನಯ್ಯ ನೆರಳಿಲ್ಲ ದನಕ, ನೆರಳಿದ್ದರೇನಯ್ಯ ನೀರಿಲ್ಲ ದನಕ, ನೀರಿದ್ದರೇನಯ್ಯ ಹೊರತಿಲ್ಲ ದನಕ, ದನವಿದ್ದರೇನಯ್ಯ ಕೊಡುವ ಮನವಿಲ್ಲ ದನಕ, ದನವಿದ್ದರೇನಯ್ಯ ಮನವಿದ್ದರೇನಯ್ಯ ಜ್ಞಾನವಿಲ್ಲ ದನಕ. ದೇವ ಪುರಂದರ ವಿಠ್ಠಲ ರಾಯನ ಊಳಿಗ ಮಾಡದವನ ಬಾಳುವೆ ಏತಕೆ ಅಂತ ದಾಸರು ಹೇಳ್ತಾರೆ. ಆದರೆ ಇದಕ್ಕೆ ಇದು ಅಪವಾದ. ನಮ್ಮ ರೈಗಳು ಅದನ್ನೆಲ್ಲ ಮೀರಿ ಮರವೂ ಇದೆ, ನೆರಳೂ ಇದೆ, ಎಲ್ಲವನ್ನ ಬಳಸಿಕೊಂಡು ಸಮಾಜಕ್ಕೆ ಏನಾದರೂ ಕೊಡಬಹುದಾ ಎನ್ನುವಂಥ ಚಿಂತನೆ ಇಟ್ಟುಕೊಂಡು ಬಹುಶಃ ಅವರು ಬೆಳೀತಾ ಇದ್ದಾರೆ. ಅದು ಶ್ರೇಯಸ್ಸಾಗಲಿ ಅಂತ ಈ ಸಂದರ್ಭದಲ್ಲಿ ಅವರ ಜನಪ್ರಿಯತೆಗೆ ಇದೊಂದು ಕೈಕನ್ನಡಿಯಾಗಿದೆ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಇದು ಯಶಸ್ವಿಯಾಗಿ ಜರುಗಲಿ. ಒಂದು ಮಾತಿದೆ, ನಮ್ಮಲ್ಲೆಲ್ಲ ಸಂಪತ್ತು ಬಂದರೆ ಚಲಾವಣೆ ಮಾಡಬೇಕಾದ್ರೆ ಅನ್ಯ ದೇಶಕ್ಕೆ ಹೋದರೆ ನಾವು ಏನು ಮಾಡಬೇಕು ಅಂತಂದರೆ ಅದನ್ನು ಕನ್ವರ್ಟ್ ಮಾಡಬೇಕಾಗ್ತದೆ. ಅನ್ಯ ದೇಶಕ್ಕೆ ಹೋಗುವಾಗ ಒಂದು ದೇಶಕ್ಕೆ ಹೋದು ಅಲ್ಲಿ ಡಾಲರ್ ಆಗಿ ನಾವು ಅದನ್ನು ಕನ್ವರ್ಟ್ ಮಾಡಬೇಕು. ಆದರೆ ಒಬ್ಬರು ಶ್ರೀಮಂತರು ಹೇಳಿದ್ರಂತೆ, ಒಬ್ಬರು ಸಾಧುಗಳಲ್ಲಿ ಬಂದ್ರಂತೆ, ನಾವು ಇಲ್ಲಿರುವಂಥ ಎಲ್ಲ ಸಂಪತ್ತನ್ನು ಗಂಟು ಕಟ್ಟಿಕೊಂಡು ಹೋಗಬೇಕು, ಏನಾದರೂ ದಾರಿ ಇದ್ದರೆ ಹೇಳಿ ಅಂತ ಬೇರೆ ಬೇರೆ ವ್ಯಕ್ತಿಗಳು ಹೇಳಿದ್ರು. ಆದರೆ ಸಾಧುಗಳೊಬ್ಬರು ಹೇಳಿದ್ರಂತೆ, ನೀವು ಒಂದು ಮಾಡಿ, ನಿಮಗೆಲ್ಲ ಇಲ್ಲಿಂದಲೇ ಎತ್ತುಕೊಂಡು ಹೋಗಲಿಕ್ಕೆಲ್ಲ ಭಾರ ಆಗಬಹುದು, ಅದು ಸ್ವಲ್ಪ ಭಾರ ಕಡಿಮೆ ಮಾಡಿ ಹೋಗಬೇಕಲ್ಲ, ನೀವು ಲಗೇಜ್ ಸ್ವಲ್ಪ ಕಡಿಮೆ ಆಗಬೇಕಲ್ಲ, ಅದಕ್ಕೆ ನಿಮಗೊಂದು ದಾರಿ ಹೇಳ್ತೇನೆ ಅಂತಂದರು. ಏನು ಅಂತಂದರೆ, ಅನ್ಯ ದೇಶಕ್ಕೆ ಹೋಗುವಾಗ ಹೇಗೆ ನಾವು ಹಣವನ್ನು ಪರಿವರ್ತನೆ ಮಾಡುತ್ತೇವೆಯೋ ಅದೇ ರೀತಿಯಲ್ಲಿ ಇಲ್ಲಿರುವಂಥ ಸಂಪತ್ತನ್ನು ನೀವು ಪರಿವರ್ತನೆ ಮಾಡಬೇಕು. ಮಾಡಿದರೆ ನೇರವಾಗಿ ಹೋಗುವಾಗ ಹಿಡ್ಕೊಂಡು ಹೋಗಲಿಕ್ಕೆ ಆಗ್ತದೆ ಅಂತ ಹೇಳಿದರು. ಅದು ಹೇಗೆ ಅಂತಂದರೆ, ಇಲ್ಲಿ ದಾನ ಧರ್ಮವನ್ನು ಮಾಡಿದರೆ ಪುಣ್ಯ ಸಂಚಯನಕ್ಕೆ ಅದು ಹೇತುವಾಗ್ತದೆ ಅಂತ ರೈಗಳದನ್ನು ಮನವಟ್ಟು ಮಾಡಿಕೊಂಡು ಆ ಕಾರ್ಯವನ್ನು ಮಾಡುತ್ತಾರೆ ಅಂತ ನಾನು ತಿಳ್ಕೊಂಡಿದ್ದೇನೆ. ಅದು ಪುಣ್ಯ ಸಂಚಯನಕ್ಕೆ ಭಾಜನವಾಗಲಿ ಅಂತ ಈ ಸಂದರ್ಭದಲ್ಲಿ ಹಾರೈಸುತ್ತಾ ಸೇರಿರುವಂಥ ಎಲ್ಲರಿಗೂ ಕೂಡ ನಮ್ಮವರು ಅಂತ ಹೇಮನ ಶೆಟ್ಟರನ್ನು ನಮ್ಮವರು ಅಂತ ಹೇಳಬೇಕು, ನಮ್ಮ ಪಕ್ಕದವರು ಬಹುಶಃ ಎಲ್ಲ ಕಾರ್ಯದಲ್ಲೂ ಅವರನ್ನು ತೊಡಗಿಸಿಕೊಳ್ತಾರೆ. ಕ್ಷೇತ್ರದ ಯಾವುದೇ ಕಾರ್ಯ ಇದ್ದರೂ ಯಾನುಳ್ಳಿ ಸ್ವಾಮಿಲ್ಲ ದಾದಾ ಉಡುಪಲ್ನೆ ಅಂತ ಹೇಳಿಕೊಂಡು ಮುಂಚೂಣಿಯಲ್ಲಿರುವವರು ಅವರು. ಹಾಗೆ ಅಂತ ಪುತ್ತೂರಲ್ಲಿ ಹಲವಾರು ಜನರನ್ನು ನಾವು ಗುರುತಿಸಲಿಕ್ಕೆ ಸಾಧ್ಯತೆ ಆಗ್ತದೆ. ಈ ಒಂದು ಸಂದರ್ಭದಲ್ಲಿ ಅವರ ಮಕ್ಕಳಿಗೂ ಕೂಡ ಬಹುಶಃ ಹೆಜ್ಜೆ ಗಟ್ಟಿಯಾಗಿ ಇಟ್ಟುಕೊಂಡಿದ್ದಾರೆ ಅವರು ಕೂಡ. ಅಮ್ಮೇರ್ದಾನೆ ಉಣ್ಪೇರು ಎಂಕ್ಲ ಅವೇ ಪಜ್ಜ ದೀವೋಡು, ಅಪ್ಪೆದಾನೆ ಉಣ್ಪೇರು ಅವೇ ಪಜ್ಜನ ಎಂಕ್ಲ ದೀವೋಡು, ಹಿರಿಯರಿಗೆ ಗೌರವ ಕೊರ್ಪುನ ಎಂಕ್ಲ ಕೋರುಡು ಅಂಚಾದ ಈ ಒಂಜಿ ಕಾರ್ಯಕ್ರಮ ಏರ್ಲ ಪಣುವಿರ ತುಳುಟೆ ಪಾತೆರ್ನ ಸ್ವಾಮಿ ಇನ್ನು ಕನ್ನಡ ದಯ ಪಾತೆರೆ ಒಂತೆ ಎತ್ತು ನಕಲಿಗೆ ಎತ್ತಾಡುದು ಯಾನು ಕನ್ನಡ ಭಾಷೆಡ್ ಪಾತೆರ್ದೆ. ನಂಗೆ ಕನ್ನಡ ತುಳು ಇನಿಪಿನವರು ಅಡ್ಡು ನಾಡಲ ಮೆಗ್ದಿ ಬಲ್ದಿದ್ದಲೆಕ್ಕ ನಮ್ಮ ತೂವನೋಡು ಕನ್ನಡ ಬೊಕ್ಕ ಭಾರತ ಜನನೀಯ ತನು ಜಾತೆ ಎಂದು ಪಣ್ಪೆರತ್ತ, ಕರ್ನಾಟಕ ಹೇ ಮಾತೆ ಎಂದು ಪಣ್ಪೆರತ್ತ. ಅಂಚ ತುಳು ಮೆಗಿದಿ ಅದು ಚಿಕ್ಕಮ್ಮ ಅದು ದಾಲ ಸಂಗತಿ ದಾಲ ಇಜ್ಜೆ ಇಟ್ಟು ಅಂತ ಭಾಷೆದ ಜಾಗೃತಿ ನಮ್ಮ ಯಾಪಲ ಮನ್ಪುಣಂಜಿನ ಅಗತ್ಯತೆ ಉಂಡು. ಈ ಸಂದರ್ಭಡು ಪಂಡೊಂದು ಸೇರಿನಂಚಿನ ಮಾತ್ರೆಗಳ ದೇವರೆಡ್ಡೆ ಪುದಿಪಾವಡು. ಈ ಕಾರ್ಯಕ್ರಮ ಇನಿ ಮಾತ್ರ ವರ್ಷ ವರ್ಷ ನಡಪಾವ, ವರ್ಷ ವರ್ಷ ಒಂಜಿ ವಿಭಿನ್ನವಾದ ರೀತಿ ನಡತೊಂದುಂಡು. ಇನಿ ಸಿದ್ದರಾಮಯ್ಯರು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಬರ್ಪೇರು. ವ್ಯವಸ್ಥಿತವಾಯಿನ ಮುಲ್ಪದ ವ್ಯವಸ್ಥೆಗೆ ಒಂಜಿ ನಿಜವಾದ ಅಭಿನಂದನೆ ಅನ್ಪಂಡುಂದಿಲ್ಲ. ವ್ಯವಸ್ಥೆ ಮಂತ್ರನಂಚಿನ ರೈಕುಳಿಗೆ ಮತ್ತು ಕೂಟದಕ್ಲೆ ಮಾತ್ರೆಗಳ ಎಡ್ಡೆಪ್ಪುನ ಈ ಸಂದರ್ಭಡು ಬಯಸೊಂದು ಈ ಕಾರ್ಯಕ್ರಮ ಜನಪ್ರಿಯ ಆವಡು, ಜನಪ್ರಿಯ ಶಾಸಕನ ಜನಪ್ರಿಯ ಕಾರ್ಯಕ್ರಮ, ಜನ ಮನ ಗೆಂದುನ ಕಾರ್ಯಕ್ರಮ ಆವಡು ಅಂದ್ಕೊಂಡು ನನ್ನ ಪಾತಿರುವಂತಹವೇ. ಅವಧೂತ ಚಿಂತನ್ ಗುರುದೇವ ದತ್ತ.